ಎಸಿಜೆಎಂ ಕೋರ್ಟ್ನಲ್ಲಿ ಆರೋಪಿಗಳು ಹಾಜರಾಗಿದ್ದಾರೆ. ಮಚ್ಚೇಶ್ವರಗಳಾದ ವಿನಯ್ ಮತ್ತು ರಜತ್ಗೆ ಇವತ್ತು ಬೇಲ ಸಿಗುತ್ತಾ? ಈಗಾಗಲೇ ಮಚ್ಚನ್ನ ಹಿಡ್ಕೊಂಡು ರೀಲ್ಸ್ ಮಾಡಿ ಸಂಕಷ್ಟವನ್ನ ತಮ್ಮ ಮೇಲೆ ತಾವೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸದ್ಯ ಈಗ 24ನೇ ಎಸಿಜೆಎಂ ಕೋರ್ಟ್ನಲ್ಲಿ ಆರೋಪಿಗಳು ಹಾಜರಾಗಿದ್ದಾರೆ. ಇಬ್ಬರನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ ಪೊಲೀಸರು. ನಿನ್ನೆ ಶರ್ಟ್ ಬಟನ್ ಅನ್ನ ಬಿಚ್ಕೊಂಡು ಬಂದಿದ್ದಂತಹ ರಜತ್ ಖಾಕಿ ಡ್ರಿಲ್ನಿಂದ ಒಂದೇ ದಿನಕ್ಕೆ ಫುಲ್ ಶೇಕ್ ಆಗ್ಬಿಟ್ಟಿದ್ದಾರೆ. ಈಗಾಗಲೇ ಕೋರ್ಟ್ಗೆ ಆಗಮಿಸಿದ್ದಾರೆ ರಜತ್ ಅವರ ಪತ್ನಿ ಅಕ್ಷಿತಾ ಅವರು. ಪರಪ್ಪನ ಅಗ್ರಹಾರ ಜೈಲಿನಿಂದ ಕೋರ್ಟ್ಗೆ ಆಗಮಿಸಿದ್ದಾರೆ, ಪೊಲೀಸರು ಕರೆತಂದಿದ್ದಾರೆ. ಇವತ್ತು ಕೋರ್ಟ್ ಮುಂದೆ ಹಾಜರುಪಡಿಸ್ತಿದ್ದಾರೆ. ಈಗಾಗಲೇ ನಿನ್ನೆ ಒಂದು ದಿನದ ಮಟ್ಟಿಗೆ ನ್ಯಾಯಾಂಗ ಬಂಧನವನ್ನ ನೀಡಲಾಗಿತ್ತು. ಸದ್ಯ ನಿನ್ನೆ ಪೊಲೀಸರ ಮುಂದೆ ಆಗಮಿಸುವಂತ ಹೊತ್ತಿನಲ್ಲಿ ರಜತ್ ಶರ್ಟ್ ಬಟನ್ ಬಿಚ್ಚಿಕೊಂಡು ಕೈಯಲ್ಲಿ ಲೈಟರ್ ಅನ್ನ ಹಿಡ್ಕೊಂಡು ಬಹಳ ದರ್ಪದಿಂದ ಆಗಮಿಸಿದ್ರು. ಅದಾದ ಮೇಲೆ ಫುಲ್ ಖಾಕಿ ಡ್ರಿಲ್ ಆದ್ಮೇಲೆ ಇವತ್ತು ಫುಲ್ ಸೈಲೆಂಟ್ ಆಗಿ ಈಗ ಪರಪ್ಪನ ಅಗ್ರಹಾರ ಜೈಲಿನಿಂದ ಕೋರ್ಟ್ಗೆ ಹಾಜರಾಗ್ತಿದ್ದಾರೆ. ಅಂದ್ರೆ ರೀಲ್ಸ್ ಮಾಡಿದ್ದು, ಸುಮ್ಮನೆ ರೀಲ್ಸ್ ಮಾಡಿದ್ರೆ ಸಂಕಷ್ಟ ಬರ್ತಾ ಇರಲಿಲ್ಲ. ಕೈಯಲ್ಲಿ ಮಚ್ಚನ್ನ ಹಿಡ್ಕೊಂಡು ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ರೀಲ್ಸ್ ಮಾಡಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಿನ್ನೆ ಪೊಲೀಸರು ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಕೂಡ ಮಾಡಿದ್ರು. ಸದ್ಯ ಪರಪ್ಪನ ಅಗ್ರಹಾರದಿಂದ ನ್ಯಾಯಾಲಯಕ್ಕೆ ಕರೆತಂದಿದ್ದಾರೆ 24ನೇ ಎಸಿಜೆಎಂ ಕೋರ್ಟ್ನಲ್ಲಿ. ಹಾಗಾಗಿ ಈ ಪ್ರಕರಣದ ಇಬ್ಬರು ಆರೋಪಿಗಳಿದ್ದಾರಲ್ಲ, ರಜತ್ ಮತ್ತು ವಿನಯ್, ಇವರಿಗೆ ಇವತ್ತು ಬೇಲ್ ಸಿಗುತ್ತಾ, ಏನಾಗುತ್ತೆ ಕೋರ್ಟ್ನಲ್ಲಿ ಅನ್ನೋದು ಬಹಳ ಪ್ರಮುಖ. ಯಾಕಂದ್ರೆ ಒಂದು ಕಡೆಯಲ್ಲಿ ಮಾರಕ ಅಸ್ತ್ರಗಳನ್ನ ಬಳಕೆ ಮಾಡಿರುವಂತಹ ಕಾಯ್ದೆ, ಮತ್ತೊಂದು ಕಡೆಯಲ್ಲಿ ಈ ಮಚ್ಚು ವಿಚಾರವಾಗಿ ರೀಲ್ಸ್ ಅಲ್ಲಿ ಬಳಕೆ ಆಗಿರೋದೊಂದು, ಅದಾದ ಮೇಲೆ ಪೊಲೀಸರ ಮುಂದೆ ಇಟ್ಟಿದ್ದು ಅದು ಫೈಬರ್ ಅನ್ನುವಂಥ ಮಾತು. ಹೀಗಾಗಿ ಯಾವ ರೀತಿಯಾಗಿ ಈಗ ಮತ್ತಷ್ಟು ತನಿಖೆ ಮಾಡೋದಕ್ಕೆ ಪೊಲೀಸರು ಬೇಕು, ಪೊಲೀಸ್ ಕಸ್ಟಡಿ ಕೇಳ್ತಾರಾ ಅಥವಾ ನ್ಯಾಯಾಂಗ ಬಂಧನ ಮುಂದುವರಿಯುತ್ತಾ ಅಥವಾ ಈ ಪ್ರಕರಣದಲ್ಲಿ ಈಗ ಬೇಲ್ ಸಿಗುತ್ತಾ ಅನ್ನೋದು ಗೊತ್ತಾಗಬೇಕಾಗಿದೆ. ಯಾಕಂದ್ರೆ ನಿನ್ನೆ ಇದ್ದಂತಹ ಶೈಲಿ ಇವತ್ತು ಬದಲಾಗಿದೆ. ನಿನ್ನೆ ಸ್ಟೇಷನ್ಗೆ ಪೊಲೀಸರ ಮುಂದೆ ಹೋಗುವಂತಹ ಹೊತ್ತಿನಲ್ಲಿ ಬಹುತೇಕ 2-3 ಬಟನ್ಗಳು ಓಪನ್ ಇತ್ತು. ಪೊಲೀಸ್ ಸ್ಟೇಷನ್ಗೆ ಹೋಗುವಂತಹ ಹೊತ್ತಿನಲ್ಲಿ ಕೈಯಲ್ಲಿ ಲೈಟ್ರೆಲ್ಲ ಹಿಡ್ಕೊಂಡು ಎಂಟ್ರಿ ಕೊಟ್ಟಿದ್ರು. ಅದಾದ್ಮೇಲೆ ಎಲ್ಲವೂ ಕೂಡ ಬದಲಾಗಿದೆ. ಯಾಕಂದ್ರೆ ಸಾಮಾನ್ಯವಾಗಿ ನಾವು ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಅಂದಾಗ ಬಟನ್ ಗಿಟನ್ ಎಲ್ಲ ಬಿಚ್ಕೊಂಡು ಹೋಗೋಕ್ಕಾಗತ್ತಾ? ಖಂಡಿತವಾಗಿಯೂ ಇಲ್ಲ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಒಂದು ಗೌರ್ಮೆಂಟ್ ಆಫೀಸಿಗೆ ಹೋಗಬೇಕು ಅಂದ್ರೆ ಅದರದ್ದೇ ಆದಂಥ ಒಂದಿಷ್ಟು ನಿಯಮಾವಳಿಗಳು ಇರುತ್ತೆ, ಆ ರೀತಿ ಶಿಸ್ತುಗಳು ಇರ್ಬೇಕು. ಆದ್ರೆ ಹಂಗೆ ಹೋದಂಥವ್ರು ಈಗ ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ. ನಿನ್ನೆ ಕಸ್ಟಡಿಯಲ್ಲಿದ್ರು, ನ್ಯಾಯಾಂಗ ಬಂಧನವನ್ನು ಒಂದು ದಿನ ಮಟ್ಟಿಗೆ ನಿನ್ನೆ ಆದೇಶವನ್ನು ನೀಡಲಾಗಿತ್ತು. ಸದ್ಯ ಪರಪ್ಪನ ಅಗ್ರಹಾರದಿಂದ ಕೋರ್ಟ್ಗೆ ಹಾಜರುಪಡಿಸ್ತಿದ್ದಾರೆ ಪೊಲೀಸರು. ಇಬ್ಬರನ್ನು ಕೂಡ ಹಾಜರುಪಡಿಸ್ತಿದ್ದಾರೆ 24ನೇ ಎಸಿಜೆಎಂ ಕೋರ್ಟ್ನಲ್ಲಿ. ಹಾಗಾಗಿ ನ್ಯಾಯಾಧೀಶರ ಮುಂದೆ ಕಾಕಿ ಹಾಜರುಪಡಿಸ್ತಿದ್ದಾರೆ. ಸೊ ಈ ಮೂಲಕವಾಗಿ ಬೇಲು ಸಿಗುತ್ತಾ ಇಲ್ಲವಾ, ಆರೋಪಿಗಳ ಪರವಾದಂತಹ ವಕೀಲರು ಏನು ಹೇಳ್ತಾರೆ, ಜೊತೆಯಲ್ಲಿ ಹೆಚ್ಚಿನ ತನಿಖೆ ಆಗಬೇಕು, ಯಾಕಂದ್ರೆ ಈ ಮಚ್ಚು ವಿಚಾರವಾಗಿ ಇನ್ನಷ್ಟು ತನಿಖೆ ಆಗಬೇಕು. ಈ ಮೂಲಕವಾಗಿ ಪೊಲೀಸರು ಕೂಡ ಅವ್ರನ್ನ ಪೊಲೀಸರ ಕಸ್ಟಡಿ ಕೇಳ್ತಾರ, ಎಷ್ಟು ದಿನ ಮಟ್ಟಿಗೆ ಕೇಳ್ಬೋದು, ಏನೆಲ್ಲ ಆಗತ್ತೆ ಅನ್ನೋದು ಇನ್ನೇನು ಹೊರಗೆ ಬರುತ್ತೆ. ಕೋರ್ಟ್ನಲ್ಲಿ ಯಾವ ರೀತಿಯಾಗಿ ವಾದ ವಿವಾದಗಳಾಗತ್ತೆ, ಏನು ಮಾಡ್ತಾರೆ ಅನ್ನೋದು ಗೊತ್ತಾಗತ್ತೆ. ಒಟ್ಟಿನಲ್ಲಿ ಪರಪ್ಪನ ಅಗ್ರಹಾರದಲ್ಲಿದ್ದರು, ಜೈಲಲ್ಲಿದ್ದಂಥವ್ರು ಇವತ್ತು ಕೋರ್ಟ್ ಮುಂದೆ.